ಐ ನ್ಯೂಸ್ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ ಇಲ್ಲಿ ಕಾಣ್ತಿರುವ ದೃಶ್ಯವನ್ನ ಇವತ್ತು ಇಡೀ ರಾಜ್ಯವೇ ಕೂಡ ನೋಡ್ತಾ ಇದೆ ಇಲ್ಲಿ ಬೇಕೇ ಬೇಕು ನ್ಯಾಯ ಬೇಕು ಯಾತಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಎಸ್ ಚಿಂತಾಮಣೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿ ಇಡೀ ದೇಶಕ್ಕೆ ಸಂವಿಧಾನವನ್ನ ತಂದುಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಇವತ್ತು ಗಲಾಟೆ ನಡೀತಾ ಇದೆ ಭಾರಿ ಗಲಾಟೆ ನಡೀತಾ ಇದೆ ಪ್ರತಿಭಟನೆಗಳು ಮತ್ತೆ ಬಂದು ಬಂದಾದ ನಂತರ ಕೂಡ ಅಂಗಡಿಗಳಲ್ಲಿ ಗಲಾಟೆ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿ ಅದ್ದೂರಿಯಾಗಿ ಕೂಡ ಇವತ್ತು ಗಲಾಟೆ ಜಾಸ್ತಿನೂ ಕೂಡ ಹಾಕ್ತಾ ಇದೆ ಇಷ್ಟಕ್ಕೂ ಚಿಂತಾಮಣಿಯಲ್ಲಿ ಸುಮಾರು ಒಂದು ವಾರಗಳಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆರವುಗೊಳಿಸಿದ್ದಕ್ಕೆ ಗಲಾಟೆ ಆಗ್ತಾ ಇದೆ ಬನ್ನಿ ಸಂಪೂರ್ಣವಾಗಿ ಇವತ್ತು ತಿಳಿಯೋಣ ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಶಾಸಕರಿದ್ದಾರೆ ಓಕೆ ಎಸ್ ಇವತ್ತು ಇವರು ಗಲಾಟೆ ಮಾಡ್ತಾರದು ಯಾಕೆ ಸರ್ಕಾರಿ ಶಾಲಾ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಿದ್ದಕ್ಕೆ ತೆರವುಗೊಳಿಸಿದ್ದಾರೆ ರಾತ್ರೋರಾತ್ರಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಸಂವಿಧಾನ ಬರೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸರ್ಕಾರಿ ಶಾಲೆಯಲ್ಲಿ ಇರಬಾರದು ಸರ್ಕಾರಿ ಶಾಲೆ ಆವರಣದಲ್ಲಿ ಇರಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಶಾಸಕರ ಒಂದು ನೇತ್ವದ ಆಡಳಿತದಲ್ಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ರಾತ್ರೋರಾತ್ರಿ ಕತ್ತದಲ್ಲಿ ತೆರವುಗೊಳಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಹಾಗೂ ಇಡೀ ಸಂವಿಧಾನಕ್ಕೆ ಇವತ್ತು ಅವಮಾನ ಮಾಡಿರ್ತಕ್ಕಂಥದು ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿದೆ ಇಷ್ಟಕ್ಕೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಲಿಕೆ ಸರ್ಕಾರಿ ಶಾಲೆಯಲ್ಲಿ ಯಾಕಿರಬಾರ್ದು ಆವರಣದಲ್ಲಿ ಯಾಕಿರಬಾರ್ದು ಏನಿದು ಏನು ನಡೀತಾ ಇದೆ ಅಂಬೇಡ್ಕರ್ ಜಿ ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡಲಿಲ್ಲ ವಿಧಾನಸೌಧ ಮುಂದ್ಗಡೆ ಕಾಂಪೌಂಡಿಂದ ಆಚೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಕಿರತಕ್ಕಂಥ ಇತಿಹಾಸ ಇದೆ ವಿಧಾನಸೌಧ ಒಳಗಡೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಹಾಕಬಾರ್ದು ಸತ್ತಾಗ ದೆಹಲಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಹಾಕಬಾರ್ದು ಇವತ್ತು ಸರ್ಕಾರಿ ಶಾಲೆ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಕೆ ಇರಬಾರ್ದಾ ಸಾರ್ವಜನಿಕರ ಪ್ರಶ್ನೆ ಇದು ಇಡೀ ಚಿಂತಾಮಣೆಯಲ್ಲಿ ಸುಮಾರು ಜನರು ಎಲ್ಲಾ ಪಕ್ಷದವರು ಕೂಡ ಇರಬೇಕು ಅಂತ ಇದ್ದಾರೆ ಆದರೆ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಶಾಸಕರು ಯಾಕೆ ಇದಕ್ಕೆ ಹಡ್ಡ ಬಂದಿದ್ದಾರೆ ಯೋಚನೆ ಮಾಡಬೇಕು ಬನ್ನಿ ಸಂಪೂರ್ಣವಾಗಿ ಸ್ಥಳೀಯರು ಏನು ಹೇಳ್ತಾರೋ ನೋಡೋಣ ತಾಲೂಕು ಮಾತ್ರ ಈ ಬದ್ದು ಬಂದು ಸೇರಿಸ್ತಾಳಮ್ಮ ದೀನ್ ಕಾರಣಕರ್ತಡು ದಿನ ಅಂತಡಿಗೆ ಜವಾಬ್ದಾರೋ ಈ ಚಿಂತಾಮಣಿ ఎమ్మెల్యే మినిస్టరు నువ్వు ఉల్లు పని ఖరాబ్లో ఇల్లు కట్టుకోండావో సిక్కు మానం లేదా నీకు బీ ఖరాబీలో ఇల్లు కట్టుకో నువ్వు ఉల్లు పని సైకిల్ చేసి అమ్ముకో ఉండవు అని చెప్పి నువ్వు మాదిగి నా ఎనిమిది చక్రాలు పది గుంటలు వేసుకొని అమ్ముకుంటా ఉండవు నేను మేము అడుగుతున్నా అడిగింది ఎంత మేము అది నీ ఇంటి జాగా కాదు సర్కారీ జాగాలో

ఈ సుధాకర్ కుటుంబాన్ని మనం ఎప్పటికీ క్షమించకూడదు మనం క్షమిస్తే కన్నా వాడు మన తక్కుతూనే ఉంటాడు అందుకోసమే మరికర్ ఎవరైతే అంబేద్కర్ అభిమానులు ఉన్నారో వాళ్ళందరూ అంబేద్కర్ విరుద్ధంగా ఉండాలని కోరుకుంటా నన్ను అరస్ట్ చేయండి వాళ్ళు ఏవి చేసుకునే కాలం మీ అందరూ దయతో నన్ను ఫ్రీగా ఇచ్చి పెట్టినారో లేకపోయి నన్ను మూడు తినాల జైల్లోంటా రోడ్షన్స్ చేయాల్సి ఉంటా మీ ఒక పోరాటం ఇచ్చి పెట్టినారో మీ అందరికీ ధన్యవాదాలు చెప్తా అంబేద్కర్ ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರೋ ಮೇಷ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತವೆಲ್ಲರೂ ಕೂಡ ಚೆಂದ ಧನ್ಯವಾದಗಳು